Hi hello friends, welcome back to my channel. Friends, video English ಗ್ರಾಮರ್ಗೆ ಸಂಬಂಧಪಟ್ಟಂತೆ ತುಂಬ ಮೆಸೇಜ್ ಮೆಸೇಜಸ್ಸು ಕಮೆಂಟ್ಸ್ಗಳು ಬರ್ತಾನೆ ಇದ್ದಾವೆ. ಸೊ ಇಂಗ್ಲೀಷ್ ಕ್ಲಾಸಸ್ ಮಾಡಿ, ಕ್ವಶನ್ ಪೇಪರ್ಸ್ಗಳನ್ನ ಬಿಡಿಸಿ ಅಂತ. ಸೊ ಅದರ ಕ್ವಶನ್ ಪೇಪರ್ಸ್ಗಳ ಜೊತೆಗೆ ಈ ಒಂದು ಇಂಗ್ಲೀಷ್ ಗ್ರಾಮರ್ನ ಕ್ಲಾಸ್ ಸಹ ಜೊತೆಲಿ ತೊಗೊಂಡು ತೊಗೊಂಡು ಹೋಗ್ತಾ ಹೋಗೋಣ. ಸೊ ನೋಡಿ, ಇಲ್ಲಿ ಫಸ್ಟು ಬೇಸಿಕ್ ಅಂತ ಹೇಳಿದಾಗ ಇದು ಫಸ್ಟ್ ಕ್ಲಾಸ್ ಆಗಿರೋ ನಾನು ಮೊದಲಿಗೆ ಆಲ್ಫಾಬೆಟ್ನ ಶುರು ಮಾಡ್ತಾ ಹೋಗ್ತೀನಿ. ಸೊ ಫಸ್ಟ್ ಕ್ಲಾಸ್ ಹೀಗಿರುತ್ತೆ. ಸೊ ನೋಡಿ, ಇಲ್ಲಿ ಬೇಸಿಕ್ ಇಂಗ್ಲೀಷ್ ಗ್ರಾಮರ್ ಅಂತ ಹೇಳ್ತಾ ಹೋದಾಗ ನಾವು ಫಸ್ಟ್ ಇಲ್ಲಿ ಗ್ರಾಮರ್ ಅಂತ ನೋಡಿದಾಗ ಅದಕ್ಕೂ ಇಂಥ ಇಂಗ್ಲೀಷ್ ಅಂತ ನೋಡಿದಾಗ ಅದಕ್ಕೂ ಮೊದಲು ನಾವು ಲ್ಯಾಂಗ್ವೇಜ್ ಅಂತ ನೋಡ್ತಾ ಹೋದಾಗ ನಾವು ಲ್ಯಾಂಗ್ವೇಜ್ನ ಒಂದು ಅರ್ಥವನ್ನು ತಿಳ್ಕೊಳ್ಬೇಕಾದ್ರೆ ತುಂಬ ಮುಖ್ಯ ಆಗುತ್ತೆ. ಯಾಕೆ ಅಂತಂದರೆ ಇಂಗ್ಲೀಷ್ ಬಗ್ಗೆ ಲ್ಯಾಂಗ್ವೇಜ್ ಬಗ್ಗೆ ಕ್ವಶನ್ಸ್ ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಅದರ ಒಂದು ಮೀನಿಂಗನ್ನು ನಾವು ತಿಳ್ಕೊಂಡಾಗ ಕೊಟ್ಟರೂ ಸಹ ನಮಗೆ ಯೂಸ್ ಆಗ್ತಾ ಹೋಗುತ್ತೆ. ಸೊ ಇಲ್ಲಿ ಫಸ್ಟು ಲ್ಯಾಂಗ್ವೇಜ್ ಅಂತ ಅಂದರೆ ಏನು? ಲ್ಯಾಂಗ್ವೇಜ್ ಅಥವಾ ಭಾಷೆ, ಕನ್ನಡದಲ್ಲಿ ಭಾಷೆ ಅಂತ ಹೇಳ್ತೀವಿ, ಇಂಗ್ಲೀಷಲ್ಲಿ ಲ್ಯಾಂಗ್ವೇಜ್ ಅಂತ ಹೇಳ್ತೀವಿ. ಸೊ ಅದರ ಅರ್ಥ ಏನು? ಆ ಒಂದು ಇಂಗ್ಲೀಷ್ ಅಥವಾ ಲ್ಯಾಂಗ್ವೇಜ್ ಅಂತ ಸಾರಿ ಭಾಷೆ ಅಂತಕ್ಕಂಥದ್ದು ಯಾವ ಒಂದು ಭಾಷೆಯಿಂದ ಈ ಒಂದು ಇದಕ್ಕೆ ಬಂದಿದೆ, ಟ್ರಾನ್ಸ್ಲೇಷನ್ ಆಗಿ ಟ್ರಾನ್ಸ್ಲೇಷನ್ ಆಗಿದೆ. ಸೊ ಅದರ ಅರ್ಥ ಏನು ಅಂತಕ್ಕಂಥದ್ದು ನಾವು ಮೊದಲಿಗೆ ತಿಳ್ಕೊಳ್ಬೇಕಾಗಿರೋದು ತುಂಬ ಉತ್ತಮ. ಸೊ ಈ ರೀತಿ ನಾವು ನೋಡ್ತಾ ಹೋದಾಗ ಸೊ ಲ್ಯಾಂಗ್ವೇಜ್ ಅಂತಕ್ಕಂಥದ್ದು ಏನಿದೆ, ಸೊ ಫಸ್ಟು ಭಾಷೆ ಅಂತ ನಾವು ತಗೊಳ್ತಾ ಹೋದರೆ, ಎಸ್ ಭಾಷೆ ಭಾಷೆ ಅಂತ ಹೇಳಿದ್ರೆ ಈ ಭಾಷೆ ಅಂತಕ್ಕಂಥ ಪದ ಫಸ್ಟ್ಗೆ ಬರ್ತಕ್ಕಂಥದ್ದು ಸಂಸ್ಕೃತ ಪದ ಆಗಿರುತ್ತೆ. ಸಂಸ್ಕೃತ ಪದದ ಭಾಷಾ ಅಂತಕ್ಕಂಥ ಒಂದು ಪದದಿಂದ ಬರ್ತಾ ಹೋಗುತ್ತೆ. ಸೊ ಇದು ಸಂಸ್ಕೃತ ಪದದ ಭಾಷಾ ಪದದಿಂದ ಬಂದಿರತಕ್ಕಂಥದ್ದು. ಭಾಷಾ ಅಂತ ಹೇಳಿದರೆ ಹೊಳೆಯುವುದು ಅಥವಾ ಪ್ರಶಾ ಪ್ರಕಾಶಿಸುವುದು, ಹೊಳೆಯುವುದು ಅಥವಾ ಪ್ರಕಾಶಿಸುವುದು ಅಂತ ಅರ್ಥ ಬರುತ್ತೆ. ಆ್ಯಂಡ್ ಅದರ ಜೊತೆಗೆ ನಾವು ನೋಡ್ತಾ ಹೋದಾಗ ಇಲ್ಲಿ ಇಂಗ್ಲೀಷ್ ಗ್ರಾಮರ್ ಅಂತ ಏನಿದೆಯೋ, ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಾವು ಲ್ಯಾಂಗ್ವೇಜಸ್, ಲ್ಯಾಂಗ್ವೇಜ್ ಅಂತ ಪದ ಇದೆಯಲ್ಲ, ಈ ಲ್ಯಾಂಗ್ವೇಜ್ ಅಂತಕ್ಕಂಥ ಪದ ಎಲ್ಲಿಂದ ಬಂತಂತ ನಾವು ನೋಡಿದ್ರೆ ಲ್ಯಾಟಿನ್ ಭಾಷೆಯಿಂದ ಬಂದಿರತಕ್ಕಂಥದ್ದು. ಲ್ಯಾಟಿನ್ ಭಾಷೆಯ lingua, L I N G U A, lingua ಅಂತಕ್ಕಂಥ ಒಂದು ಲ್ಯಾಟಿನ್ ಪದದಿಂದ ಬಂದಿರತಕ್ಕಂಥದ್ದು, ವರ್ಡಿಂದ ಬಂದಿರತಕ್ಕಂಥದ್ದು. ಈ ಲಿಂಗ್ವಾ ಅಂತ ಅಂದರೆ ಏನು, ಅದರ ಅರ್ಥ ಏನು ಅಂತ ಹೇಳಿದರೆ ಸ್ಪೋಕನ್ ವರ್ಡ್, it means ನಾಲಿಗೆಯಿಂದ ನುಡಿದದ್ದು, ನಾಲಿಗೆಯಿಂದ ಮಾತಾಡ್ತಕ್ಕಂಥದ್ದು ಸ್ಪೋಕನ್ ವರ್ಡ್ ಅಂತ ಹೇಳ್ತೀವಲ್ಲ. ಸೊ ಅದರ ಅರ್ಥವನ್ನು ಈ ಲಿಂಗ್ವಾ ಅಂತಕ್ಕಂಥ ಪದ ಪದದಿಂದ ನಾವು ಪದದಿಂದ ನಾವು ನೋಡ್ತಾ ಹೋಗ್ಬೋದಾ ನೋಡ್ತಾ ಹೋಗ್ಬೋದಾಗಿರುತ್ತೆ. ಸೊ it means ಭಾಷೆ ಅಂತಕ್ಕಂಥ ಪದ ಸಂಸ್ಕೃತ ಭಾಷೆಯ ಭಾಷ ಭಾಸ ಅಂತಕ್ಕಂಥ ಪದದಿಂದ ಬಂದಿರುತ್ತೆ. ಅದರ ಅರ್ಥ ಅಂತ ನೋಡಿದ್ರೆ ಹೊಳೆಯುವುದು ಅಥವಾ ಪ್ರಕಾಶಿಸುವುದು ಅಂತ ತಿ ಬರುತ್ತೆ. ಆ್ಯಂಡ್ ನೆಕ್ಸ್ಟು ಇಂಗ್ಲೀಷಲ್ಲಿ ಲ್ಯಾಂಗ್ವೇಜ್ ಅಂತಕ್ಕಂಥ ಪದನ ನೋಡಿದ್ರೆ ಲ್ಯಾಟಿನ್ ಭಾಷೆಯಿಂದ ಲಿಂಗ್ವಾ ಅಂತಕ್ಕಂಥ ಒಂದು ಪದದಿಂದ ಬಂದಿರತಕ್ಕಂಥದ್ದು. ಸೊ ಲಿಂಗ್ವಾ ಅಂತ ಹೇಳಿದರೆ ನಾಲಿಗೆಯಲ್ಲಿ ನುಡಿದದ್ದು ಅಥವಾ ಸ್ಪೋಕನ್ ವರ್ಡ್ ಅಂತ ಅದರ ಅರ್ಥವನ್ನು ನೋಡ್ಕೊ ನೋಡ್ತಾ ಹೋಗಬಹುದಾಗಿರುತ್ತೆ. ಸೊ ಇದು ಬಂದು ಲ್ಯಾಂಗ್ವೇಜ್ಗೆ ಸಂಬಂಧಪಟ್ಟಂಥದ್ದು. ಸೊ ನೆಕ್ಸ್ಟ್ನ ಬೇಸಿಕ್ ಗ್ರಾಮರ್ನ ನೋಡ್ತಾ ಹೋಗೋಣ ಇಂಗ್ಲೀಷ್ಗೆ ಸಂಬಂಧಪಟ್ಟಂತೆ.
ಸೊ ಫಸ್ಟ್ ನಾವು ನೋಡ್ತಾ ಹೋದರೆ ಇಂಗ್ಲೀಷಲ್ಲಿ ಬರ್ತಕ್ಕಂಥ ಆಲ್ಫಾಬೆಟ್. ಎಸ್, ಇಲ್ಲಿ ಒಂದು ಮೇಯ್ನ್ ಅರ್ಥ ನಾವು ಮಾಡ್ಕೊಳ್ಬೇಕಾಗುತ್ತೆ. ಇಂಗ್ಲೀಷಲ್ಲಿ ನಾವು ಏನಂತ ಹೇಳ್ತೀವಿ, ಆಲ್ಫಾಬೆಟ್ ಏನಿದೆಯೋ ಸೊ ಇದನ್ನು ಫ್ಲೂರಲ್ ಫಾರ್ಮಲ್ಲಿ ಫ್ಲೂರಲ್ ಫಾರ್ಮಲ್ಲಿ ಆಲ್ಫಾಬೆಟ್ಸ್ ಅಂತ ಹೇಳೋದಿಲ್ಲ, ಓನ್ಲಿ ಆಲ್ಫಾಬೆಟ್. ಅದು ಫ್ಲೂರಲ್ ಆಗಲಿ ಸಿಂಗ್ಯುಲರ್ ಆಗಲಿ ಟೋಟಲಾಗಿ ನಾವು ಆಲ್ಫಾಬೆಟ್ ಅಂತ ಹೇಳ್ತೀವಿ. ಸೊ ಆಲ್ಫಾಬೆಟ್ಸ್ ಅಂತ ಹೇಳೋದಿಲ್ಲ, ಇದನ್ನು ನೀವು ನೋಟ್ ಮಾಡ್ಕೊಳ್ತಾ ಹೋಗಿ. ಸೊ English Alphabet ನಾವು ಗೊತ್ತಿದೆ. ಸೊ English Alphabet ಅಂತ ಹೇಳಿದ್ರೆ ಇಲ್ಲಿ ಎರಡು ಥರ ಬರುತ್ತೆ. ಒಂದು ಬಿಗ್ ಲೆಟರ್ ಅಥವಾ Capital ಲೆಟರ್ ಅಂತ ಹೇಳ್ತೀವಿ, ಬಿಗ್ ಲೆಟರ್ ಅಂತ ಹೇಳ್ತೀವಿ, and small and upper case ಅಂತಲೂ ಸಹ ಕೆಲವೊಂದು ಇದರಲ್ಲಿ ಹೇಳ್ತಾ ಹೋಗ್ತೀವಿ. ಸೊ ಬಿಗ್ ಲೆಟರ್ ಆಗಿರ್ಬೋದು, ಅಪ್ಪರ್ ಕೇಸ್ ಲೆಟರ್ ಆಗಿರ್ಬೋದು, ಅಥವಾ Capital ಲೆಟರ್ ಅಂತಲೂ ಸಹ ಹೇಳ್ತಾ ಹೋಗ್ತೀವಿ. ಒಟ್ಟು ಟೋಟಲ್ ಬಂದು ಟ್ವೆಂಟಿ ಸಿಕ್ಸ್ ಲೆಟರ್ಸ್ ಇರುತ್ತೆ ಎ ಟು ಝೆಡ್. ಸೊ ಇದು ನಿಮಗೆ ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ಇನ್ ಲೋವರ್ ಕೇಸ್ ಅಂತ ಹೇಳಿದ್ರೆ, ಸೊ ಇದು upper case big letter, small letter ಅಂತ ಏನು ಹೇಳ್ತೀವಿ ಇದನ್ನು ಲೋವರ್ ಕೇಸ್ ಅಂತ ಹೇಳ್ತೀವಿ. ಸೊ ಇಷ್ಟು ನಮಗೆ ಆಲ್ಫಾಬೆಟ್ ಬಗ್ಗೆ ಗೊತ್ತಿರ್ತಕ್ಕಂಥದ್ದು. ಸೊ ಇಲ್ಲಿ ಇನ್ನೂ ಒಂದು ಏನಂತ ಹೇಳಿದ್ರೆ ಎರಡು ಫಾರ್ಮಲ್ಲಿ ಬರುತ್ತೆ. ಏನಂತ ಹೇಳಿದ್ರೆ, ಸೊ ಒಂದು ವೋವೆಲ್ಸು ಮತ್ತು ಇನ್ನೊಂದು ಕಾನ್ಸೋನೆಂಟ್ಸ್ ಅಂತ ಎರಡು ಟೈಪಲ್ಲಿ ಬರುತ್ತೆ. So alphabets we have to vowels and consonants. So ಇಲ್ಲಿ ವೋವೆಲ್ಸ್ ಅಂತ ಹೇಳಿದ್ರೆ ಕನ್ನಡದಲ್ಲಿ ಸ್ವರಗಳು ಅಂತ ಏನು ಹೇಳ್ತೀವೋ ಸ್ವರಗಳು ಒಟ್ಟು ಹದಿಮೂರು ಏನು ಬರುತ್ತೋ, ಸೊ ಅದೇ ರೀತಿ ಇಂಗ್ಲೀಷಲ್ಲಿ ವೋವೆಲ್ಸ್ ಅಂತ ಹೇಳ್ತೀವಿ. ಒಟ್ಟು ಬರ್ತಕ್ಕಂಥ ಐದು, A E I O U, ಒಟ್ಟು ಐದು ವೋವೆಲ್ಸ್ ಅಥವಾ ಐದು ಸ್ವರಗಳು ಇಂಗ್ಲೀಷ್ ಆಲ್ಫಾಬೆಟಲ್ಲಿ ಬರ್ತಕ್ಕಂಥದ್ದು. ಆ್ಯಂಡ್ ಈ ರಿಮೈನಿಂಗ್ ಏನು ಟ್ವೆಂಟಿ ಒನ್ ಇತ್ತು, ಸೊ ಟೋಟಲ್ ಇರ್ತಕ್ಕಂಥದ್ದು ಟ್ವೆಂಟಿ ಸಿಕ್ಸ್ ಅಲ್ವಾ. ಸೊ ಈ ಟ್ವೆಂಟಿ ಸಿಕ್ಸಲ್ಲಿ ಇನ್ನು ಉಳಿದಿರ್ತಕ್ಕಂಥ ಐದು ವೋವೆಲ್ಸ್ ಆದರೆ ಇನ್ನು ಉಳಿದಿರ್ತಕ್ಕಂಥ ಇಪ್ಪತ್ತ ಒಂದು ಏನು ಬರುತ್ತೋ ಅದು ನಾವು ಕಾನ್ಸೋನೆಂಟ್ಸ್ ಅಂತ ಹೇಳ್ತೀವಿ. ಎಸ್, ಕಾನ್ಸೋನೆಂಟ್ಸ್ ಅಂತ ಹೇಳಿದ್ರೆ ವ್ಯಂಜನಗಳು, ಆಪ್ ಕನ್ನಡದಲ್ಲಿ ಹೇಳ್ತೀವಲ್ಲ ವ್ಯಂಜನಗಳು. ಸೊ ಇಪ್ಪತ್ತ ಒಂದು ಬರುತ್ತೆ. ಸೊ ಇದು ಬಂದು ಕನ್ನಡ ಸಾರಿ ಇಂಗ್ಲೀಷ್ ಆಲ್ಫಾಬೆಟ್ಗೆ ಸಂಬಂಧಪಟ್ಟಂತೆ ಟೂ ಟೈಪ್ಸ್ ಆಯಿತು. ಹಾಗಾದರೆ ಇನ್ನೂ ಒಂದು ಇದರಲ್ಲಿ ಏನಂತ ಹೇಳಿದರೆ, ಈಗ Capital ಲೆಟರ್ಸ್ ಅಂತ ನೋಡಿದ್ವಿ ಅಲ್ವಾ. So total twenty six alphabets ಇದೆ. ಸೊ ಅದರಲ್ಲಿ Capital ಅಂತ ಹೇಳ್ತೀವಿ, ಅಪ್ಪರ್ ಕೇಸ್ ಲೆಟರ್ ಅಂತ ಹೇಳ್ತೀವಿ, ಆ್ಯಂಡ್ ಬಿಗ್ ಲೆಟರ್ಸ್ ಅಂತ ಹೇಳ್ತೀವಿ. ಸೊ ಈ ಒಂದು Capital ಲೆಟರ್ಸ್ನ ನಾವು ಎಲ್ಲಿ ಯೂಸ್ ಮಾಡ್ತೀವಿ? ಎಸ್, ಇದು ಮೇಯ್ನ್ ಇಂಪಾರ್ಟೆಂಟು. ಏನಕ್ಕೆ ಅಂತ ಹೇಳಿದರೆ ಈ ಒಂದು ಕ್ವಶನ್ಸ್ಗಳನ್ನ ಕೊಡ್ತಾರೆ. ಎಲ್ಲಿ ಗೊತ್ತಾ ನಿಮಗೆ ಈ ಒಂದು ಕ್ವಶನ್ಸ್ಗಳು ನಿಮಗೆ ಯೂಸ್ ಆಗ್ತಕ್ಕಂಥದ್ದು ಯಾವ ಒಂದು ಕ್ವಶನಲ್ಲಿ ಅಂತ ಹೇಳಿದರೆ, ಸೊ ನಾಲ್ಕು ವರ್ಡ್ಗಳನ್ನ ಕೊಡ್ತಾರೆ, it means ಸೆಂಟೆನ್ಸ್ನ ಕೊಡ್ತಾರೆ. ಒಂದು ಸೆಂಟೆನ್ಸ್ನ ಕೊಟ್ಬಿಟ್ಟು ಇದರಲ್ಲಿ ಯಾವ ಒಂದು ಭಾಗ ತಪ್ಪಾಗಿದೆ, ಸೊ ಒಂದು ಎರಡು ಮೂರು ನಾಲ್ಕು ಅಂತ ಎಲ್ಲ ಆಪ್ಷನ್ ಕೊಡ್ತಾರೆ, ಅಥವಾ ಲಾಸ್ಟಲ್ಲಿ ಯಾವುದೇ ಒಂದು ತಪ್ಪಿಲ್ಲ ಅಂತಲೂ ಸಹ ಕೊಡ್ತಾರೆ. ಸೊ ಆ ಒಂದು ಸೆಂಟೆನ್ಸ್ ಫಾರ್ಮೇಷನಲ್ಲಿ ಯಾವುದು ತಪ್ಪಿದೆ ಅಂತ ಕೊಡ್ತಾರಲ್ಲ, ಸೊ ಅಂಥ ಟೈಮಲ್ಲಿ ಈ ಒಂದು Capital ಲೆಟರ್ ಅಂತಕ್ಕಂಥದ್ದು ನಮಗೆ ಯೂಸ್ ಆಗ್ತಕ್ಕಂಥದ್ದು. ಸೊ ನೋಡಿ, ಇಲ್ಲಿ Capital ಲೆಟರ್ನ ನಾವು ಎಲ್ಲೆಲ್ಲಿ ಯೂಸ್ ಮಾಡ್ತೀವಿ ಅಂತ ನೋಡ್ತಾ ಹೋದರೆ, use a capital letter for the first letter in a sentence. Yes, sentence ಅಂತ ತೊಗೊಂಡಾಗ ಫಸ್ಟು ಲೆಟರ್ ಏನಿರುತ್ತೋ ಫಸ್ಟ್ ಲೆಟರು ಅದು ಬಿಗ್ ಲೆಟರೇ ಆಗಿರಬೇಕು. ಸೊ ಅದು ಎಂಥದ್ದಾಗಿರಲಿ, ನೌನ್ ಆಗಿರ್ಬೋದು, ಪ್ರನೌನ್ ಆಗಿರ್ಬೋದು, ಅಡ್ಜೆಕ್ಟಿವ್, ಅಡ್ವರ್ಬ್ ಯಾವುದೇ ಆಗಿರ್ಬೋದು, ಸ್ಟಾರ್ಟಿಂಗ್ ಲೆಟರ್ ಏನು ಬರುತ್ತೋ ಸೊ ಒಂದು ಸೆಂಟೆನ್ಸಲ್ಲಿ ಅದು ಬಿಗ್ ಲೆಟರ್ ಅಥವಾ Capital ಲೆಟರೇ ಆಗಿರಬೇಕು. ನೋಡಿ ಇಲ್ಲಿ ಕೊಟ್ಟಿದ್ದಾರೆ examples, the dog is barking. Yes, the ಅಂತಕ್ಕಂಥದ್ದು ಏನಿದೆಯೋ ದಾಲಿ ಟಿ ಅಂತಕ್ಕಂಥ ಫಸ್ಟ್ ಲೆಟರ್ ಏನಿದೆಯೋ, so and come here. Yes, come ಅಂತಕ್ಕಂಥದ್ದು ನೌನಲ್ಲ, ಬಟ್ ಆದ್ರೂ ಸಹ ಇಲ್ಲಿ ಸಿ ಫಸ್ಟ್ ಲೆಟರು ಬಿಗ್ ಲೆಟರೇ ಆಗಿರಬೇಕು. ಯಾವ ಒಂದು ಸೆಂಟೆನ್ಸಲ್ಲಿ ಫಸ್ಟ್ ಲೆಟರ್ ಇರ್ತಕ್ಕಂಥದ್ದು ಅದು ಬಿಗ್ ಲೆಟರೇ ನಾವು ತೊಗೊಳ್ಬೇಕಾಗುತ್ತೆ. And next, always use a capital letter for the word I. Yes, I ಅಂತಕ್ಕಂಥದ್ದು ಐ ನಾನು ಅಂತ ಏನು ಹೇಳ್ತೀವಿ ಅಥವಾ ನನ್ನ ಅಂತ ಏನು ಹೇಳ್ತೀವಿ. ಸೊ ಇಲ್ಲಿ ಐ ಅಂತಕ್ಕಂಥದ್ದು ಒಂದು ಸೆಂಟೆನ್ಸ್ ಮೊದಲಾರ ಬರಲಿ, ಕೊನೆಯಲ್ಲಿ ಬರಲಿ ಅಥವಾ ಮಿಡಲಲ್ಲಾದರೂ ಬರಬಹುದು, ಎಲ್ಲಾದರೂ ಸಹ ಬರ್ಬೋದು. ಐ ಅಂತಕ್ಕಂಥದ್ದು ಒಂದು ನಾವು ಇಲ್ಲಿ Capital ಲೆಟರ್ನಲ್ಲೇ ಯೂಸ್ ಮಾಡ್ತಕ್ಕಂಥದ್ದು. ಸ್ಮಾಲ್ ಲೆಟರ್ ಐಯನ್ನು ನಾವು ಸಿಂಗಲ್ ಆಗಿ ಯೂಸ್ ಮಾಡ್ತಕ್ಕಂಥದ್ದು ಅಲ್ಲ. ಫಾರ್ ಎಕ್ಸಾಂಪಲ್ ನೀವು ಕೇಳಬಹುದು ಈಸ್ ಅಂತ ಇದೆ ಇದನ್ನು ಅಂತ ಕೇಳಿದಾಗ ನೋ, ಇದಕ್ಕೆ ಹೈಯಸ್ is ಮಿಡಲಲ್ಲಿ ಬಂದರೆ ಇದು ಸ್ಮಾಲ್ ಲೆಟರ್ ಐನೇ ತೊಗೊಳ್ಬೇಕಾಗುತ್ತೆ. ಓನ್ಲಿ ಸಿಂಗಲ್ ವರ್ಡ್ I ಏನು ಬರುತ್ತೋ ಸೊ ಇದು ನಾವು ಎಲ್ಲಾರಾಗಿರ್ಬೋದು, ಮಿಡಲ್ ಆಗಿರ್ಬೋದು, ಎಂಡಿಂಗ್ ಪಾಯಿಂಟಲ್ಲಿ ಆಗಿರ್ಬೋದು ಅಥವಾ ಸ್ಟಾರ್ಟಿಂಗಲ್ಲಾರ ಆಗಿರ್ಬೋದು, ಐ ಅಂತಕ್ಕಂಥದ್ದು Capital ಲೆಟರ್ನ ನಾವು ಯೂಸ್ ಮಾಡಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ನಾವು ನೋಡ್ತಾ ಹೋದರೆ use a capital letter for the names of people. Yes, ಇಲ್ಲಿ ಪೀಪಲ್ ಅನ್ನೋದಕ್ಕಿಂತ ಹೆಚ್ಚಾಗಿ ನೇಮ್ಸ್ ಕೊಟ್ಟಿದೆ ನೋಡಿ. ಯಾವುದೇ ಒಂದು ನೇಮ್ ಆಗಿರ್ಬೋದು, ಪೀಪಲ್ ನೇಮ್ಸ್ ಆಗಿರ್ಬೋದು, ಥಿಂಗ್ಸ್ ಆಗಿರ್ಬೋದು, ಪ್ಲೇಸಸ್ ಆಗಿರ್ಬೋದು, ಬರ್ಡ್ಸ್ ಆಗಿರ್ಬೋದು, ಆ್ಯನಿಮಲ್ಸ್ ಆಗಿರ್ಬೋದು. ಸೊ ಇಲ್ಲೆಲ್ಲ ನಾವು ಏನು ಮಾಡ್ತಾ ಹೋಗ್ತೀವಿ, ಸ್ಟಾರ್ಟಿಂಗ್ ಲೆಟರ್ ನಾವು ಬಿಗ್ ಲೆಟರ್ನ ಯೂಸ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ಕೊಟ್ಟಿದೆ ನೋಡಿ, Alice, Tom, James, Kim, Snow White. So ಇದು ಈ ಥರ ಎಲ್ಲ ಪೀಪಲ್, it means ಜನಗಳ ಒಂದು ಹೆಸರಾಗಿರ್ಬೋದು. ಆ್ಯಂಡ್ ನೆಕ್ಸ್ಟ್ ಪ್ಲೇಸಸ್ಗಳನ್ನ ಕೊಟ್ಟಿದ್ದಾರೆ ನೋಡಿ, National Museum, Bronx Zoo, London, Sacramento. So ಈ ಥರ ಒಂದು ಇದರಲ್ಲಿ. ಆ್ಯಂಡ್ ಇದರ ಜೊತೆಗೆ ಇಲ್ಲಿ ಕೆಲವೊಂದು ಥಿಂಗ್ಸ್ಗಳನ್ನ ಕೊಟ್ಟಿಲ್ಲ. ಸೊ ಥಿಂಗ್ಸ್ಗಳಿಗೂ ಸಹ ನಾವು ಬಿಗ್ ಲೆಟರ್ನ ಯೂಸ್ ಮಾಡ್ತೀವಿ. ಪ್ಲೇಸಸ್ಸು, ಪೀಪಲ್ಸು, ಥಿಂಗ್ಸ್, ಸೊ ಈ ಥರ ಎಲ್ಲ ಫಸ್ಟ್ ಲೆಟರ್ ನಾವು Capital ಲೆಟರ್ನ ಯೂಸ್ ಮಾಡ್ತಕ್ಕಂಥದ್ದು. ಸೊ ಇದು ವೆರಿ ಇಂಪಾರ್ಟೆಂಟು. ಸೊ ಇದು ಯಾವುದಕ್ಕೆ ಅಂತ ಯೂಸ್ ಆಗುತ್ತೆ ಅಂತ ನಾನು ಹೇಳಿದ್ದೀನಿ. ಸೆಂಟೆನ್ಸ್ ಫಾರ್ಮೇಷನಲ್ಲಿ ಸೊ ಅಲ್ಲಿ ಕೊಡ್ತಾರೆ. ಸೊ ಫಾರ್ ಎಕ್ಸಾಂಪಲ್ ಈಗ ಇಂಡಿಯಾ ಅಂತ ಕೊಟ್ಟಾಗ ನಾವು ಇನ್ ಡಿ ಯಾ ಅಂತ ಕೊಡ್ತಾರಲ್ವ, ಸೊ ಈ ಒಂದು ಲೆಟರು ಸ್ಮಾಲ್ ಲೆಟರ್ ಬರೋ ಹಾಗಿಲ್ಲ, ಬಿಗ್ ಲೆಟರೇ ಬರಬೇಕು. ಸೊ ಈ ಥರ ಒಂದು ಇದರಲ್ಲಿ ನಾವು ನೋಡ್ತಾ ಹೋಗಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ನೋಡ್ತಾ ಹೋದರೆ use a capital letter for festivals, holidays, days of the week, month of the year. Yes, festival ಹಬ್ಬಗಳಲ್ಲಿ ಹಬ್ಬಗಳ ನೇಮ್ಸ್ನ ಹೇಳ್ತಾರಲ್ಲ, ಸೊ ಅಲ್ಲೂ ಸಹ ಬಿಗ್ ಲೆಟರ್ನ ಯೂಸ್ ಮಾಡಬೇಕಾಗುತ್ತೆ. And holidays, it means New Year's Day. ನೋಡಿ, ನ್ಯೂ ಅಂತಕ್ಕಂಥದ್ದು ಇಯರ್, ಡೇ, ಫಸ್ಟ್ ಲೆಟರ್ ಮೂರೂ ಸಹ ಬಿಗ್ ಲೆಟರ್ ನಾವು ಮೆನ್ಷನ್ ಮಾಡಬೇಕಾಗುತ್ತೆ. ಆ್ಯಂಡ್ ಕ್ರಿಸ್ಮಸ್ ಆಗಿರ್ಬೋದು ನೋಡಿ, ಇದು ಒಂದು festival. And labour day, days day ದಿನಗಳಾಗಿರ್ಬೋದು. And weak ಅಂತ ಹೇಳಿದಾಗ ಇಲ್ಲಿ ಸಂಡೇ, ಮಂಡೇ, ಫ್ರೈಡೆ ನೋಡಿ, ಫಸ್ಟ್ ಏನು ಸೆವೆನ್ ಮ ಡೇಸು, ಸೊ ಅದು ಫಸ್ಟ್ ಲೆಟರು ಬಿಗ್ ಲೆಟರ್ ಆಗಿರಬೇಕಾಗುತ್ತೆ. ಹನ್ನೆ ಆ್ಯಂಡ್ ಟುವೆಲ್ ಮಂತ್ಸ್ ಏನಿದೆಯೋ ಸೊ ಅದರ ಸ್ಟಾರ್ಟಿಂಗ್ ಲೆಟರ್ಸು ಬಿಗ್ ಲೆಟರೇ ಆಗಿರಬೇಕಾಗುತ್ತೆ. ಸೊ ಇಷ್ಟು ಬಂದು Capital ಲೆಟರ್ಸ್ನ ನಾವು ಎಲ್ಲೆಲ್ಲಿ ಯೂಸ್ ಮಾಡ್ತೀವಿ ಅಂತಕ್ಕಂಥದ್ದು ಮೇನ್ ಇಂಪಾರ್ಟೆಂಟು, ನಮಗೆ ಗೊತ್ತಿರಲೇಬೇಕು. ಸೊ ಇದನ್ನು ಕ್ವಶನ್ ಓನಾಗಿ ಸಾರಿ ಇದನ್ನ ಸಪ್ರೇಟಾಗಿ ಕ್ವಶನ್ಸ್ನ ಕೊಡಬಹುದು, ಕೊಡ್ದನೂ ಇರಬಹುದು. ಬಟ್ ಸೆಂಟೆನ್ಸ್ ಫಾರ್ಮೇಷನಲ್ಲಿ ಎಲ್ಲಿ ತಪ್ಪಾಗಿದೆ ಅಂತಕ್ಕಂಥ ಕ್ವಶನ್ಸ್ ಕೊಡ್ತಾರಲ್ಲ, ಸೊ ಆ ಒಂದು ಪಾಯಿಂಟಲ್ಲಿ ಇದು ತುಂಬ ಯೂಸ್ ಆಗ್ತಕ್ಕಂಥ ಒಂದು ಕಂಟೆಂಟ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇಷ್ಟು ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ if any doubts ನೀವು ಕಮೆಂಟಲ್ಲಿ ತಿಳಿಸ್ತಾ ಹೋಗಿ. ಆ್ಯಂಡ್ ಇಲ್ಲಿ ಸುಮಾರು ಜನ ಕೇಳಿದ್ದಾರೆ ಇಂಗ್ಲೀಷ್ ಗ್ರಾಮರ್ ಬಗ್ಗೆ ಆ್ಯಂಡ್ ಇಂಗ್ಲೀಷ್ ಪೇಪರ್ಸ್ಗಳನ್ನ ಸಾಲ್ವ್ ಮಾಡಿ ಮೇಡಮ್, ನಮಗೆ ಹಳ್ಳಿಗಳಲ್ಲಿ ಸೊ ಅಷ್ಟೊಂದು ಫೆಸಿಲಿಟಿ ಇಲ್ಲ ಅಂತ. ಸೊ ಹಾಗಾಗಿ ನನಗೆ ಎಷ್ಟು ಸಾಧ್ಯನೋ ಅಷ್ಟು ನಾನು ಬಿಡಿಸೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ನನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಕ್ಲಾಸಸ್ಗಳನ್ನು ಸಹ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇದು ಬಿಗಿನಿಂಗ್ ಕ್ಲಾಸು. ಸೊ ಇಲ್ಲಿಂದ ಶುರು ಮಾಡ್ತಾ ಹೋಗೋಣ. ಫಸ್ಟ್ ನಮಗೆ ಬರ್ತಕ್ಕಂಥದ್ದು ಆಲ್ಫಾಬೆಟ್ಟು. ಸೊ ಅಲ್ಲಿ ಆಲ್ಫಾಬೆಟ್ನ ಆಲ್ಫಾಬೆಟ್ಸ್ ಅಂತ ನಾವು ಯೂಸ್ ಮಾಡಿದ್ರೆ ಓನ್ಲಿ ಆಲ್ಫಾಬೆಟ್ ಅಂತ ಯೂಸ್ ಮಾಡ್ತಕ್ಕಂಥದ್ದು. ಸೊ ಅದನ್ನು ಮೇನ್ ಪಾಯಿಂಟ್ ನೀವು ನೋಡ್ಕೊಳ್ತಾ ಹೋಗಬೇಕಾಗುತ್ತೆ. And total twenty six letters, vowels ಮತ್ತು ಕಾನ್ಸನೆಂಟ್ಸ್ ಬಂದು ವೋವೆಲ್ಸು ಫೈವ್ ಇದೆ, ಕಾನ್ಸನೆಂಟ್ಸು ಟ್ವೆಂಟಿ ಒನ್ ಇದೆ. ಸೊ ಇದನ್ನು ಇಂಪಾರ್ಟೆಂಟಾಗಿ ನೋಟ್ ಮಾಡ್ಕೊಳ್ಳಿ. ಆ್ಯಂಡ್ ಇಲ್ಲಿ ಎ I O U ಏನಿದೆಯೋ ಇದನ್ನು ಎಲ್ಲಿ ಯೂಸ್ ಮಾಡ್ತಾರೆ ಅಂತ ಕೇಳೋದಾದರೆ ನಾನು ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಆ್ಯಂಡ್ ನೆಕ್ಸ್ಟ್ ಬಂದು ನೋಡ್ತಾ ಹೋದಾಗ Capital ಲೆಟರ್ಸ್ನ ನಾವು ಎಲ್ಲಿ ಯೂಸ್ ಮಾಡ್ತೀವಿ ಆ್ಯಂಡ್ Capital ಲೆಟರ್ಸ್ನ ನಾವು big letter, upper case letter and capital ಅಂತಲೂ ಸಹ ಹೇಳ್ತಾ ಕರಿತೀವಿ. ಆ್ಯಂಡ್ ನೆಕ್ಸ್ಟ್ ಬಂದು ಎಲ್ಲೆಲ್ಲಿ ಯೂಸ್ ಮಾಡ್ತೀವಿ ಅಂತ ಹೇಳಿದಾಗ ಸೆಂಟೆನ್ಸ್ನ ಫಸ್ಟ್ ಲೆಟರಾಗಿ ನಾವು ಯೂಸ್ ಮಾಡ್ತೀವಿ. ಆ್ಯಂಡ್ ಹೈ ಅಂತಕ್ಕಂಥ ಒಂದು ವರ್ಡಲ್ಲಿ ನಾವು ಯೂಸ್ ಮಾಡ್ತಾ ಹೋಗ್ತೀವಿ. ಆ್ಯಂಡ್ ಪೀಪಲ್ ನೇಮ್ಸ್ ಆಗಿರ್ಬೋದು, ಪ್ಲೇಸಸ್ ನೇಮ್ಸ್ ಆಗಿರ್ಬೋದು, ಫೆಸ್ಟಿವಲ್ಸ್ ಆಗಿರ್ಬೋದು, ಹಾಲಿಡೇಸ್ ಆಗಿರ್ಬೋದು, days of the week and month of the week year. So ಇಲ್ಲೆಲ್ಲ ನಾವು ಫಸ್ಟ್ ಲೆಟರ್ ಬಿಗ್ ಲೆಟರಾಗಿ ನಾವು ಯೂಸ್ ಮಾಡ್ತಾ ಹೋಗ್ತೀವಿ. ಸೊ ಇಷ್ಟು ಬಂದು Capital ಬಗ್ಗೆ ಆಯಿತು. ಸೊ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. If any doubts or any thoughts comment ಮಾಡ್ತಾ ಹೋಗಿ. ಸೊ ಅದಕ್ಕೆ ನಾನು ರಿಪ್ಲೈನು ಸಹ ಕೊಡ್ತಾ ಹೋಗ್ತೀನಿ. Okay, thank you.